ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಭಾಗ್ಯಗೆ ಸತ್ಯ ಗೊತ್ತಾಗೋ ಸಮಯ ಬಂದೇ ಬಿಡ್ತು. ಈ ಕಡೆ ಕುಸುಮ ಮತ್ತು ಪೂಜಾ ಇಬ್ಬರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಭಾಗ್ಯಗೆ ಸತ್ಯ ಗೊತ್ತಾಗಬಾರ್ದು ಅಂತ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಟ್ಟರು ಕೂಡ ಈ ಕಡೆ ಭಾಗ್ಯಗೆ ಸತ್ಯ ದರ್ಶನ ಆಗೋ ಸಮಯ ಬಂದದ. ಆಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು, ಪೂಜಾಗೆ ಏನಾಗೋಯ್ತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ಇನ್ನೂ ಕೂಡ ಗೊತ್ತಿಲ್ಲ ತನ್ನ ಗಂಡನೇ ಶ್ರೇಷ್ಠನ ಮದುವೆ ಆಗ್ತಿರೋದು ಅಂತ. ಆ ಕಡೆ ಸುಂದ್ರಿ ಕಿತಾಪತಿ ನೋಡಿದ ಅತ್ತೆ ಮಾವ ಇಬ್ರು ಕೂಡ ಆಟೋದಲ್ಲಿ ಬರ್ತಿದ್ದಾರೆ. ಮೊದಲು ಚೌಟ್ರಿಗೆ ಹೋಗ್ಬೇಕು, ಎಷ್ಟು ಇರಬೇಕು ಆ ಶ್ರೇಷ್ಠ, ಎಂಥ ಮಹಾನ್ ಕೆಲಸ ಮಾಡಿದಾಳೆ, ಪಾಪಿ ಅಪ್ಪ ಅಮ್ಮಂಗೆ ಮೋಸ ಮಾಡಿದಾಳೆ, ಯಾರು ಫೇಕ್ ಅಪ್ಪ ಅಮ್ಮನ ತಂದು ಅಂತ ಹೇಳ್ತಿದ್ರೆ ಈ ಕಡೆ ಧರ್ಮ ಅಂಕಲ್ ಕೂಡ ಹೌದಮ್ಮ, ನಾನು ನಿಜವಾಗ್ಲೂ ಅಪ್ಪ ಅಮ್ಮನೇ ಅನ್ಕೊಂಡ್ಬಿಟ್ಟಿದ್ದೆ, ಹಿಂಗೆಲ್ಲ ಮಾಡಿದ್ದಾರೆ, ಇಂಥ ಕೆಲಸನೂ ಮಾಡ್ತಾರ ಅಂತ ಹೇಳ್ತಿದ್ರೆ ಖಂಡಿತವಾಗ್ಲೂ ಅಪ್ಪ ಮಾವ ಎಂಥ ಕೆಲಸ ಮಾಡಿದಾಳೆ ಖಂಡಿತವಾಗ್ಲೂ ಅಂತಿದ್ದಾರಲ್ಲ. ನಿಜ ಹೇಳಬೇಕು ಅಂದರೆ ಅವಳಿಗೆ ಹೇಳೋಕ್ಕಿಂತ ಅವ್ನು ಯಾವನು ಮದುವೆ ಆಗಕ್ಕೆ ಬಂದಿದ್ದಾನಲ್ಲ ಅವನಿಗೆ ಸರಿಯಾಗಿ ಬುದ್ಧಿ ಹೇಳಬೇಕು, ಅವ್ನು ಸರಿಯಾಗಿದ್ದಿದ್ರೆ ಇಷ್ಟೆಲ್ಲ ಯಾಕೆ ಆಗ್ತಾ ಇತ್ತು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಮಗೆ ಅದಕ್ಕಿಂತ ಮೊದಲು ಮುಖ್ಯ ಪೂಜಾ ಎಲ್ಲಿ ಹೋಗಿದ್ದಾಳೆ ಅನ್ನೋದನ್ನ ಹುಡ್ಕೋದು ಅಂತ ಹೇಳ್ತಿದ್ದಾರೆ. ಹೌದು ಮಾವ, ಖಂಡಿತವಾಗ್ಲೂ ಒಂದು ಕ್ಷಣದಲ್ಲಿ ಮಾರೇ ಆಗ್ಬಿಟ್ಲಲ್ಲ, ಎಲ್ಲಿ ಹೋಗಿರ್ಬೋದು ಏನು ಅಂತಾನೆ ಗೊತ್ತಾಗ್ತಿಲ್ಲ. ಇವ್ರು ನೋಡಿದ್ರೆ ನಮ್ಮನ್ನ ಎಷ್ಟು ಅವಾಯ್ಡ್ ಮಾಡ್ತಾ ಇದ್ರು, ದುಡ್ಡು ಕೊಟ್ಟು ಎಷ್ಟೆಲ್ಲ ಕೆಲಸ ಮಾಡಿದಾಳೆ, ಮೊದಲು ಪೂಜಾ ಸಿಕ್ಕಿದ್ರೆ ಸಾಕು ಅಂತ ಅನ್ಕೋತಿದ್ದಾರೆ. ತದನಂತರ ಅತ್ತ ಕಡೆ ನೋಡಿದ್ರೆ ಚೌಟ್ರಿಲಿ ಈ ಕಡೆ ಮಗನ ಎಳ್ಕೊಂಡು ಹೋಗ್ತಾ ಇದ್ರೆ ಈ ಕಡೆ ಬಾಡಿ ಗಾರ್ಡ್ಸ್ ಬಂದಿದೆ, ತಡೀತಿದ್ದಾರೆ. ಈ ಕಡೆ ಜಾಗ ಬಿಡಿ ಅಂತ ಹೇಳ್ತಾ ಇದ್ರು ಕೂಡ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ತಡೀತಾ ಇದ್ರೆ ಶ್ರೇಷ್ಠ ಕೂಡ ಅಲ್ಲಿಂದ ಯಾವುದೇ ಕಾರಣಕ್ಕೂ ಕೂಡ ಸರಿಬೇಡಿ ಅನ್ನೋ ಕಾಷನ್ ಕೊಡ್ತಿದ್ದಾರೆ. ಈ ಕಡೆ ಕುಸುಮ ಅವರು ಎಷ್ಟೇ ಹೇಳಿದ್ರು ಕೂಡ ಪೂಜಾ ಕುಸುಮ ಕೇಳದೆ ಇದ್ದಾಗ ಅಲ್ಲೇ ಒಂದು ಎಳ್ನೀರಿರುತ್ತೆ, ಆ ಎಳ್ನೀರಿನ ಕೊಚ್ಚೋದಕ್ಕೋಸ್ಕರ ಮಚ್ಚು ತಂದಿರ್ತಾರೆ, ಅದನ್ನೇ ತಗೊಂಡು ಬಂದಿದ್ದೆ. ಈಗ ನೋಡಿ ಹೇಳ್ತಾ ಇದ್ದೀನಿ, ಸೈಡ್ಗೆ ಹೋಗ್ಬಿಡಿ, ಇಲ್ಲ ಅಂದರೆ ನಿಮ್ಮನ್ನೆಲ್ಲ ಕೊಚ್ಚ ಹಾಕ್ಬಿಡ್ತೀನಿ, ಆಮೇಲೆ ನಾನು ಕೆಲಸ ಮಾಡೋ ಹಾಗೆ ಮಾಡಬೇಡಿ, ಇದನ್ನು ನನ್ನನ್ನು ಹೋಗೋಕೆ ಬಿಟ್ಬಿಡಿ ಅಂತ ಹೇಳ್ತಿದ್ರೆ ಈಗಲೂ ಕೂಡ ಶ್ರೇಷ್ಠ ಮಂಟಪದಿಂದಾನೇ ಎದ್ದು ಬರ್ತಾಳೆ. ಎದ್ದು ಬಂದಿದ್ದೆ, ಲೀಡರ್ಶಿಪ್ನ ತಗೊಂಡಿದ್ದೆ, ಈ ಕಡೆ ನಿಂತ್ಕೊಂಡಿದ್ದೆ, ಯಾವುದೇ ಕಾರಣಕ್ಕೂ ಕೂಡ ನಿಮ್ಮನ್ನು ಹೋಗೋದಕ್ಕೆ ಬಿಡೋದಿಲ್ಲ, ತಾಂಡವ್ನ ನಾನು ಮದುವೆ ಆಗಲೇಬೇಕು ಅಂತ ಹೇಳ್ತಿದ್ರೆ ಏನು ಹೇಳ್ತಿದ್ಯಾ ನೀನು, ಬಿಡೋದಿಲ್ವಾ? ಹೇಗೆ ಬಿಡೋದಿಲ್ಲ? ಒಂದು ತಿಳ್ಕೊ ಹೇಳ್ತೀನಿ, ಈ ಮಚ್ಚನ್ನ ಸುಮ್ಮನೆ ಇಟ್ಕೊಂಡಿಲ್ಲ, ಖಂಡಿತವಾಗ್ಲೂ ನಿನ್ನನ್ನು ಕೊಚ್ಚ ಹಾಕ್ಬಿಡ್ತೀನಿ, ಅದಕ್ಕೆ ಹೇಳ್ತಿದ್ದೀನಿ ಜಾಗ ಬಿಟ್ಬಿಡು. ಖಂಡಿತ ನಾನು ಸುಮ್ಮನೆ ಹೇಳ್ತಿದ್ದೀನಿ ಅಂತ ಅನ್ಕೋಬೇಡ, ನಿನ್ನನ್ನು ಕೊಂದು ನಾನು ಸತ್ತು ಹೋಗ್ಬಿಡ್ತೀನಿ, ಮದುವೆನ ನಿಲ್ಲಿಸ್ತೇನೆ ಹೊರತು ಮದುವೆ ಅಂತೂ ಯಾವುದೇ ಕಾರಣಕ್ಕೂ ಆಗೋದಕ್ಕೂ ಬಿಡುವುದಿಲ್ಲ. ಆ ರೀತಿ ನೀನು ಹಠನೇ ಮಾಡಿದ್ರೆ ನಿನ್ನನ್ನು ಸಾಯಿಸ್ತೀನಿ, ನೆಕ್ಸ್ಟ್ ನಾನು ಸಾಯ್ತೀನಿ, ಆಮೇಲೆ ಮದುವೆಯಲ್ಲಿ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಫುಲ್ ಸಿಟ್ಟು ಜಾಸ್ತಿ ಆಗ್ಬಿಡುತ್ತೆ ಶ್ರೇಷ್ಠಾಗೆ, ಹೋಗ್ತಾಳೆ. ಹೋಗಿದ್ದೆ ಈ ಕಡೆ ಪೂಜಾ ಕೂಡ ಶ್ರೇಷ್ಠ ಮೇಲೆ ರೇಗಿರ್ತಾಳೆ, ಇವಳಿಗೆಲ್ಲ ನಾಚಿಕೆ ಮಾನ ಮರ್ಯಾದೆ ಇದೆ, ಸುಮ್ಮನೆ ಇಷ್ಟೆಲ್ಲ ಮಾತಾಡ್ಬೇಡ ಹಾಗೆ ಹೀಗೆ ಅಂತ ಸಿಟ್ಟೆಲ್ಲ ಹತ್ತದೆ. ಈ ಕಡೆ ಶ್ರೇಷ್ಠ ಒಂದು ದೊಡ್ಡ ಚೂಪಾಗಿರೋ ದೀಪಾಲೆ ಕಮ್ಮನ ತಗೊಂಡು ಬಂದಿದ್ದೆ ಈ ಪೂಜಾ ಅಂತ ಹೇಳಿ ಪೂಜಾಗೆ ಚುಚ್ಚೆ ಬಿಟ್ಲು ಅಂತ ಅನ್ಕೋಬೇಕು. ಅಷ್ಟರಲ್ಲಿ ಅವರಮ್ಮ ಯಶೋದವರು ಬಂದಿದ್ದೆ, ಏನೇ ಮಾಡ್ತಾ ಇದೀಯ ನೀನು, ನಿಂದು ಅತಿ ಆಗ್ತದೆ, ಹೇಳ್ತಾ ಇದ್ದೀನಿ ಕೇಳು, ತುಂಬ ಅತಿ ಆಯಿತು ನಿಂದು. ಇಷ್ಟು ದಿನ ಅಮ್ಮ ಅಂತ ಸುಮ್ಮನಿದ್ದೆ, ಆದರೆ ಅಮ್ಮನಾಗಿ ಮುಂದೆ ಏನು ಮಾಡಬೇಕಾಗುತ್ತೋ ಅದನ್ನು ಮಾಡಲೇಬೇಕಾಗದ, ಯಾವುದೇ ಕಾರಣಕ್ಕೂ ನಿನ್ನ ಆಟಕ್ಕೆ ನಾನು ಸುಮ್ಮನಿರೋದಿಲ್ಲ ಅಂತ ಹೇಳಿ ಕಪಾಳಕ್ಕೆ ಬಾರಿಸ್ತಾರೆ. ಅಮ್ಮ ನನಗೆ ಹೊಡಿತೀಯ ನೀನು ಅಂದಾಗ, ಹೌದು ಹೊಡಿತೀನಿ, ಇನ್ನೇನು ಮಾಡೋದು, ನೀನು ಆಡ್ಕೊಂಡಿರೋದನ್ನೆಲ್ಲ ನೋಡ್ಕೊಂಡಿರೋಕ್ಕಾಗತ್ತೆ? ಬೆಂಗಳೂರಿಗೆ ಬಂದವರು ಇಷ್ಟೆಲ್ಲ ಬದಲಾಗ್ತಾರ, ಎಂಥ ಪಾಪಿ ನೀನು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ನೋಡಿ ಕುಸುಮ ಅವರೇ, ಹೋಗಿ ನಿಮ್ಮ ಮಗನ ಕರ್ಕೊಂಡು ಇಲ್ಲಿಂದ ಹೊರಡ್ತಾ ಇರಿ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಕುಸುಮ ಅವರು ಹಾಗೆ ಪೂಜಾ ಇಬ್ರು ಕೂಡ ತಾಂಡವ್ನ ಎಳ್ಕೊಂಡಿದ್ದೆ ಈ ಕಡೆ ಅವ್ರ ಮನೆ ಕಡೆ ಹೊರಟ್ರೆ. ಈ ಕಡೆ ಶ್ರೇಷ್ಠ ಅಂತೂ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾಳೆ. ಅಮ್ಮ ನೀವು ಮಾಡಿದ್ ಸರಿ ಇಲ್ಲ, ಏನು ಮಾಡಿದ್ರಿ, ನನ್ನ ಮದುವೆನಕ್ಕೆ ನೀವೆಲ್ಲ ಸೇರ್ಕೊಂಡು ನಿಲ್ಲಿಸಿದ್ರಿ ಅಂತ. ಇನ್ನೇನು ಮಾಡಬೇಕಿತ್ತು, ನಿನ್ನ ಮದುವೆ ನಿಲ್ಲಿಸ್ದೆ, ಮದುವೆ ಮಾಡಬೇಕಿತ್ತ? ಎಂಥ ಪಾಪದ ಕೆಲಸ ಮಾಡೋಕೆ ಹೋಗಿದ್ದೆ, ಭಾಗ್ಯ ಎಂಥ ಒಳ್ಳೆ ಹುಡುಗಿ, ಅಂಥವಳ ಜೀವನನ ಹಾಳು ಮಾಡೋಕೆ ಹೋಗಿದ್ಯಲ್ಲ, ಚಿನ್ನದಂಥ ಹುಡುಗಿ ಬದುಕನ್ನ ದೇವ್ರು ಒಳ್ಳೇದು ಮಾಡ್ತಾನೆ ಅಂತ ಅನ್ಕೊಂಡಿದ್ಯಾ ಅಂತ ಹೇಳ್ತಿದ್ದಾರೆ. ಏನಮ್ಮ ಮಾತಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ರೆ, ಹೌದು ನಾನು ಸರಿಯಾಗೇ ಮಾತಾಡ್ತಿದ್ದೀನಿ, ನೀನು ಆಡ್ದಾಗೆಲ್ಲ ಆಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಜೊತೆಗೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಹೇಳ್ತಿದ್ರೆ, ಏನು ಸತ್ತೋಗ್ಬಿಡ್ತೀಯ, ಸರಿ ಆಯಿತು, ನಿನ್ನಂತವಳು ಈ ಭೂಮಿಗೂ ಕೂಡ ಭಾರಾನೆ, ನೀನು ಸತ್ತೋಗೋದೇ ಒಳ್ಳೇದು, ಸತ್ತೋಗು ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠಗೆ ಶಾಕ್ ಆಗುತ್ತೆ. ಅದನ್ನೇ ಇಟ್ಕೊಂಡು ಈ ಕಡೆ ಹೆದರಿಸ್ತಾ ಇದ್ಲು. ಬಟ್ ಇವತ್ತು ಆ ಹೆದರಿಕೆಗೂ ಬಗ್ಗೋಕೆ ಸಿದ್ಧವಾಗಿಲ್ಲ ಯಶೋಧ ಹಾಗೆ ಶ್ರೀವರ ಇಬ್ರು ಕೂಡ. ತದನಂತರ ಈ ಕಡೆ ಏನು ಹೇಳ್ದೆ ನೀನು ಅವತ್ತು ಶ್ರೇಷ್ಠ ಆ ದೇವಸ್ಥಾನದಲ್ಲಿ ಭಾಗ್ಯಗೆ ಅರ್ಶಿನ ಕುಂಕುಮ ಏನೂ ಬೇಕಾಗಿಲ್ಲ, ಅದಿಲ್ಲದೆ ಎಲ್ಲವೂ ಕೂಡ ಮದುವೆ ಆಗ್ತೀನಿ ಅಂತ. ಆದ್ಯಾ ಅರ್ಶಿನ ಕುಂಕುಮ ಇಲ್ಲದೆ ಮದುವೆ ಆಗ್ಲಿಕ್ಕೆ ಆಯ್ತಾ ನಿನಗೆ? ಅರ್ಶಿನ ಕುಂಕುಮದ ಮಹತ್ವ ಗೊತ್ತಿದ್ಯಾ ನಿನಗೆ? ಆ ಭಾಗ್ಯಗೆ ಸಂಬಂಧಗಳ ಮಹತ್ವ, ಸಂಸಾರದ ಮಹತ್ವ ಎಲ್ಲವೂ ಕೂಡ ಗೊತ್ತಿದೆ, ಒಳ್ಳೆ ಸಂಸ್ಕಾರ ಇದೆ. ಅಂತ ಹುಡುಗಿಗೆ ನೀನು ಅನ್ಯಾಯ ಮಾಡಕ್ಕೆ ಹೋಗ್ತಿದ್ಯಾ? ಅಂತ ಅನ್ಯಾಯಕ್ಕೆ ದೇವ್ರ ಸಾಥ್ ಕೊಡ್ತಾನ? ಅದಕ್ಕೆ ಇವತ್ತು ನೀನು ಮದುವೆ ನಿಂತು ಹೋಗಿರೋದು. ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಮದುವೆ ನಡೆಯೋದಿಲ್ಲ. ಪಾಪ ಹುಡುಗಿ ಬದುಕನ್ನ ಹಾಳು ಮಾಡಕ್ಕೆ ಹೋಗಿದ್ಯಲ್ಲ, ನಿಜ ಹೇಳ, ಅವಳೆಲ್ಲಿ ನೀನೆಲ್ಲಿ, ನಿನಗೂ ಅವಳಿಗೂ ಸಮಾನ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಮತ್ತೆ ಹೂವು ಇದ್ರೆ ಒಂದು ನಾಲ್ಕು ಮತ್ತೆ ಕೊಡ್ತೀನಿ ನೋಡು ಅಂತ ಹೇಳ್ತಾರೆ. ತದನಂತರ ನೀನು ಬೇಡ, ನಿನ್ನ ಸಹವಾಸನು ನಮ್ಗೇನು ಬೇಡ ಅಂತ ಹೇಳಿ ಹೋಗ್ತಾ ಇದ್ರೆ ಖಂಡಿತ ನಾನಂತೂ ಸತ್ತೋಗ್ತೀನಿ ಅಂದಾಗ ಮತ್ತೆ ವಾಪಸ್ ಬಂದಿದ್ದೆ ಏನು ಮಾಡಬೇಕು, ಸತ್ತೋಗ್ತೀಯ? ನಿನ್ನ ಹೆದರಿಕೆ ಬೆದರಿಕೆಗೆಲ್ಲ ನಾವು ಜಗೋದಿಲ್ಲ. ಒಂದು ಮಾತು ತಿಳ್ಕೊ, ಸಾಯ್ತೀನಿ ಅಂತ ಹೇಳೋರು ಯಾರು ಕೂಡ ಸಾಯೋದಿಲ್ಲ, ಸಾಯೋರು ಯಾರು ಕೂಡ ಹೇಳೋದಿಲ್ಲ. ನೀನು ಕೂಡ ಅದೇ ಜಾಯಮಾನಕ್ಕೆ ಸೇರಿದವಳು ಅಂತ ನನಗೂ ಕೂಡ ಗೊತ್ತಿದೆ ಅಂತ ಹೇಳ್ತಾರೆ. ಶ್ರೀವರ್ ಅವರಂತೂ ಅಲ್ಲಿ ಬಿದ್ದಿದ್ದಂಥ ಅವಳೇ ತಂದಿದ್ದಂಥ ಆ ಒಂದು ಬಾಳೆ ಕಂಬ, ಅದೇನು ದೀಪಾಲೆ ಕಂಬನ ತಗೊಂಡಿದ್ದೆ ಈ ಕಡೆ ಶ್ರೇಷ್ಠ ಕೈಗೆ ಕೊಟ್ಟು ಚುಚ್ಕೊಂಡು ಸಾಯಿ ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ದಿಕ್ಕಾಪಾಲಾಗ್ಬಿಡ್ತಾಳೆ. ನಂತರ ಅವ್ರ ಅಪ್ಪ ಅಮ್ಮ ಕೂಡ ಹೋಗ್ತಾರೆ. ನಂತರ ಈ ಕಡೆ ಮ್ಯಾನೇಜರು ಹೆದರ್ಕೋತಿದ್ದಾರೆ, ಯಪ್ಪ ನಮ್ಮ ಕತೆ ಮುಗೀತು, ಆಮೇಲೆ ಈಕೆ ಹುಚ್ಚಿ ಥರ ಆಡ್ತಿದ್ದಾಳೆ ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ತನ್ನ ಮದುವೆ ನಿಂತು ಹೋಗಿದ್ದಕ್ಕೆ ಫುಲ್ ಹುಚ್ಚಿನೇ ಆಗ್ಬಿಟ್ಟಿದ್ದಾಳೆ. ಹಾರ ಎಲ್ಲ ಕಿತ್ತಾಕಿದ್ದೆ, ಈ ಕಡೆ ಫುಲ್ ರೆಬಲ್ ಆಗಿದ್ದಾಳೆ. ತಕ್ಷಣ ಎಲ್ಲರೂ ಕೂಡ ಎಲ್ಲಾನು ಕೂಡ ಕಿತ್ತು ಕಿತ್ತು ಬಿಸಾಕ್ತಿದ್ದಾಳೆ ಶ್ರೇಷ್ಠ. ಎಲ್ಲವನ್ನೂ ಕೂಡ ತೂತು ಬಿಸಾಕ್ತಾ ಇದ್ರೆ ಮ್ಯಾನೇಜರ್ ಸಹಿತ ಎಲ್ಲರೂ ಕೂಡ ಜಾಗ ಖಾಲಿ ಮಾಡ್ತಾರೆ. ತದನಂತರ ಭಾಗ್ಯ ಮತ್ತೆ ಧರ್ಮ ಅಂಕಲ್ ಇಬ್ರು ಕೂಡ ಚೌಟ್ರಿಗೆ ಬರ್ತಾರೆ. ಚೌಟ್ರಿಗೆ ಬರ್ತಿದ್ದಾಗೆ ಚಿಲ್ಲಾಪಿಲ್ಲಿ ಆಗಿರೋದನ್ನ ನೋಡಿ ಹೊರಗಡೆಯಿಂದನೇ ಶಾಕ್ ಆಗ್ತಿದ್ದಾರೆ. ಏನಾಯ್ತು ಅಂತ ಕೇಳಿದಕ್ಕೆ ಮದುವೆ ನಿಂತೋಯ್ತು, ಅವರ ಅಮ್ಮ ಏನೋ ಬಂದು ಹುಡುಗನ ಕಡೆ ಅಮ್ಮ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ರು. ಜೊತೆಗೆ ಅವರ ಅದೇನೋ ಹುಡ್ಗಂಗೆ ಮದುವೆ ಆಗಿ ಮಕ್ಕಳಿದಾರಂತೆ ಆಲ್ರೆಡಿ, ಅದಕ್ಕೆ ಅವರಮ್ಮ ಬಂದು ಎಳ್ಕೊಂಡು ಹೋದ್ರು ಅಂತಿದ್ದಾಗ ಈ ಕಡೆ ಭಾಗ್ಯ ಧರ್ಮ ಅಂಕಲ್ಗೆ ಶಾಕ್ ಆಗುತ್ತೆ. ಮದುವೆ ನಿಂತು ಹೋಯ್ತಾ ಅಂತ ಹುಡುಗಿ ನೋಡಿ ಹುಚ್ಚಿ ಥರ ಕುತ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ಫೈನಲಿ ಮಂಟಪದ ಮೇಲೆ ಕುತ್ಕೊಂಡಿರ್ತಕ್ಕಂಥ ಅಲ್ಲಿಗೆ ಭಾಗ್ಯ ಮತ್ತೆ ಧರ್ಮ ಅಂಕಲ್ ಇಬ್ರು ಕೂಡ ಬರ್ತಾರೆ. ಏನು ಶ್ರೇಷ್ಠ ಎಷ್ಟೊಂದು ಬೀಗ್ತಾ ಇದ್ದೆ, ಇದೇನಾ ನಿನ್ನ ಮದುವೆ ಹಾಗೆ ಹೇಗೆ ಅಂತ ರೇಗಿಸ್ತಾ ಇದ್ರೆ ಈ ಕಡೆ ಹೊಡೆಯೋಕೆ ಮುಂದಾಗ್ಬಿಡ್ತಾಳೆ ಶ್ರೇಷ್ಠ ಭಾಗ್ಯಗೆ. ಏನಮ್ಮ ನನ್ನ ಸೊಸೆಗೆ ಹೊಡಿತೀಯ ಅಂದಾಗ ಇನ್ನೇನು ಮಾಡಬೇಕು, ನಿಮ್ಮ ಭಾಗ್ಯನ ಹಿಡ್ತಾ ಇಟ್ಕೊಂಡು ಮಾತಾಡಿ ಅಂತ ಹೇಳಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ನ ಮತ್ತೆ ನಿಮ್ಮ ಅತ್ತೆ ಮತ್ತೆ ಪೂಜಾನ ಖಂಡಿತ ಬಿಡುವುದಿಲ್ಲ, ಅವ್ರು ಬಂದು ನನ್ನ ಮದುವೆ ನಿಲ್ಲಿಸಿದ್ದಾರೆ, ಖಂಡಿತ ಅವ್ರ ಗತಿ ಕಾಣಿಸಿ ಮದುವೆ ಆಗೇ ಆಗ್ತೀನಿ, ಇವತ್ತು ಆಗುತ್ತೆ ಅನ್ಕೊಂಡಿದ್ದೆ ಆಗಲಿಲ್ಲ, ಹಾಗಂತ ಸುಮ್ಮನಿರೋಳಲ್ಲ, ನನ್ನ ಹಠನ ನಾನು ಗೆಲ್ಸೇ ಗೆಲ್ಲಿಸ್ತೀನಿ ಅಂತ ಚಾಲೆಂಜ್ ಮಾಡಿ ಅಲ್ಲಿಂದ ಹೋದರೆ ಈ ಕಡೆ ಭಾಗ್ಯಗೆ ಕನ್ಫ್ಯೂಷನ್ ಆಗುತ್ತೆ. ಏನಪ್ಪಾ ಇದು, ಜನಗಳು ನೋಡಿದ್ರೆ ಅವ್ರ ಅಮ್ಮ ಬಂದು ಕರ್ಕೊಂಡು ಹೋದ್ರು ಅಂತಾರೆ, ಇವಳು ನೋಡಿದ್ರೆ ಪೂಜಾ ಕುಸುಮ ಅತ್ತೆ ಮದುವೆ ನಿಲ್ಸಿದ್ರು ಅಂತಾರೆ, ಇದ್ರ ಅರ್ಥ ಏನು ಅಂತ ಹೇಳಿ ಇಲ್ಲಿ ಧರ್ಮ ಅಂಕಲ್ಗೆ ಭಾಗ್ಯಗೆ ಶಾಕ್ ಆಗ್ತದೆ. ಬೇರೆ ಏನೋ ಅನಾಹುತ ಆಗಿರ್ಬೋದಾ ಅಂತ ಅನ್ನಿಸ್ತಿದ್ರೆ ಆ ರೀತಿ ಏನೂ ಆಗಿರಲ್ಲಮ್ಮ, ಯೋಚನೆ ಮಾಡಬೇಡ ಅಂತ ಧರ್ಮ ಅಂಕಲ್ ಹೇಳ್ತಿದ್ರು ಕೂಡ ಈ ಕಡೆ ಜನಗಳು ಆಡಿದ ಮಾತು ಎಲ್ಲವೂ ಕೂಡ ಭಾಗ್ಯಗೆ ಖಂಡಿತ ಹಾಗಿದ್ರೆ ಈ ಪೂಜೆ ಯಾಕೆ ಇಲ್ಲಿ ಬಂದು ಮದುವೆ ನಿಲ್ಲಿಸ್ತಾಳೆ, ಅತ್ತೆ ಮತ್ತೆ ಪೂಜಾ ಬಂದು ಮದುವೆ ನಿಲ್ಲಿಸ್ತಾರೆ ಅಂದ್ರೇನು, ಅವ್ರು ನೋಡಿದ್ರೆ ಹೇಳಿದ್ದು ಅಮ್ಮ ಬಂದಿದ್ದು ಕರ್ಕೊಂಡು ಹೋದ್ರು ಮಗ ಮಗ ಅಂತಿದ್ರು ಅಂತ. ಹಾಗಿದ್ರೆ ಇಲ್ಲಿ ಮಧುಮಗ ತಾಂಡವ್ ಅವರೇ ಇರಬಹುದಾ, ನನ್ನ ಗಂಡನ ಅಂತ ಹೇಳಿ ಫುಲ್ ಶಾಕ್ ಆಗ್ಬಿಡ್ತಾಳೆ. ಎದ್ದು ಬಿದ್ದು ಅಂತ ಮನೆ ಕಡೆ ಓಡ್ತಿದ್ದಾಳೆ ಭಾಗ್ಯ. ಹಾಗಿದ್ರೆ ಮನೆಗೆ ಹೋಗ್ತಿದ್ದಾಗೆ ಸತ್ಯ ಸ್ಫೋಟ ಆಗ್ಬಿಡುತ್ತಾ ಭಾಗ್ಯಗೆ, ಸತ್ಯ ಗೊತ್ತಾಗತ್ತಾ ಅಥವಾ ಕುಸುಮ ಮತ್ತೆ ಪೂಜಾ ಮರೆ ಮಾಚ್ತಾರ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.